Hi everyone, welcome to bhatthada kanaja YouTube channel. ಮನೆ ಮನೆಯಲ್ಲೂ ಸದಾ ಭತ್ತ ತುಂಬಿರಲಿ ಅಂತ ಕೇಳ್ಕೊತ ಇವತ್ತಿನ ರೆಸಿಪಿ ಏನಪ್ಪ ಅಂದರೆ, ಆಲ್ರೆಡಿ ತಮ್ಮನೇಲಲ್ಲಿ ನೀವು ನೋಡಿರ್ತೀರ, ಪರ್ಫೆಕ್ಟಾಗಿರ್ತಕ್ಕಂಥ ರಾಗಿ ದೋಸೆ. ರಾಗಿ ದೋಸೆ ಕೆಲವೊಬ್ಬರಿಗೆ ಅಂಚೆ ಬಿಡೋಂಗಿಲ್ಲ, ಆ ಥರ ಆಗಿಬಿಡುತ್ತೆ. ನೀವು ಕರೆಕ್ಟಾಗಿ ನಾನು ಹೇಳಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ನ ಈ ಥರ ಮೆಸರ್ಮೆಂಟಲ್ಲಿ ತೊಗೊಳ್ಳಿ, ಕರೆಕ್ಟಾಗಿ ಹಂಚು ಕೂಡ ಹಿಡಿಯೋಂಗಿಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಮತ್ತು ಇದು ಬಿ ಪಿ ಶುಗರ್ ಇರೋರ್ಗಂತೂ ಸಖತ್ತಾಗಿರೋ ರೆಸಿಪಿ. ಇದನ್ನು ಯಾರೂ ಮಿಸ್ ಮಾಡದೆ ಈ ರೆಸಿಪಿನ ಟ್ರೈ ಮಾಡಿ ಅಂತ ಹೇಳ್ತಾ, ಇವಾಗ ನಾನು ಯಾವ ಥರ ಇಂಗ್ರೀಡಿಯೆಂಟ್ಸ್ ತೊಗೊಬೇಕು ಮತ್ತು ಮೆಜರ್ಮೆಂಟ್ ಕೂಡ ಯಾವ ಥರ ತೊಗೋಬೇಕಂತ ಹೇಳ್ತಿದ್ದೀನಿ, ಬನ್ನಿ. ಇವಾಗ ನಾನಿಲ್ಲಿ ನಾಲ್ಕು ಕಪ್ ಆಗೋವಷ್ಟು ರಾಗಿ ಹಿಟ್ಟಿಗೆ ಒಂದು ಕಪ್ ಆಗೋವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೇ ಸೇಮ್ ಮೆಜರ್ಮೆಂಟಲ್ಲಿ ಒಂದು ಕಪ್ ಆಗೋವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಇದಕ್ಕೇ ಎರಡು ಟೇಬಲ್ ಸ್ಪೂನ್ ಆಗೋವಷ್ಟು ಕಡಲೆಬೇಳೆ ಹಿಟ್ಟು, ಅಂದರೆ ಬೋಂಡ ಬಜ್ಜಿ ಮಾಡ್ತೀವಲ್ವ, ಆ ಹಿಟ್ಟು ತೊಗೊಂಡಿದ್ದೀನಿ. ಮತ್ತು ಒಂದು ಬೌಲ್ ಆಗುವಷ್ಟು ಮೊಸರು, ಮತ್ತು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಸೋಡಾ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಒಂದು ಮಿಕ್ಸಿಂಗ್ ಬೌಲಿಗೆ ಎಲ್ಲ ಹಿಟ್ಟನ್ನು ಹಾಕ್ಕೊಂಡು ಕಲಿಸ್ಕೊತಿದ್ದೀನಿ. ಬಟ್ ನೀವು ಅಕಸ್ಮಾತ್ ನಿಮ್ಮ ಮನೇಲಿ ಏನಾದರೂ ಅಕ್ಕಿ ಹಿಟ್ಟು ಇಲ್ಲಪ್ಪ ಅಂತಂದರೆ ಅಕ್ಕಿ ಹಿಟ್ಟು ಬದಲಾಗಿ ನೀವೇನು ಗೋಧಿ ಹಿಟ್ಟು ಒಂದು ಬೌಲ್ ತೊಗೊಂಡಿರ್ತೀರೋ ಸೇಮ್ ಅದೇ ಥರ ಎರಡು ಬೌಲ್ ತೊಗೊಂಬಿಡಿ. ಆವಾಗ ಅಕ್ಕಿ ಹಿಟ್ಟಿಲ್ಲ ಅಂದ್ರೂ ಅದು ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ ದೋಸೆ. ಇದಕ್ಕೇ ನಾನು ಹಿಟ್ಟೆಲ್ಲ ಹಾಕ್ಕೊಂಡಾದಮೇಲೆ ಮೊಸರು ಹಾಕ್ಕೊತಿದ್ದೀನಿ. ಮೊಸರು ಹಾಕ್ಕೊಂಡು ಮತ್ತು ಉಪ್ಪು, ಸೋಡಾ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನಾನಿಲ್ಲಿ ಒನ್ ಟೇಬಲ್ ಸ್ಪೂನ್ ಆಗುವಷ್ಟು ಉಪ್ಪು ತೊಗೊತಿದ್ದೀನಿ. ಮತ್ತು ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಕರೆಕ್ಟಾಗಿ ಒಂದು ಕನ್ಸಿಸ್ಟೆನ್ಸಿ ಬರಬೇಕು. ಸೇಮ್ ದೋಸೆ ಬ್ಯಾಟರ್ ಯಾವ ಥರ ಇರುತ್ತೋ ಅಷ್ಟು ಬಂದರೆ ಸಾಕು. ನಾನಿವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊತಿದ್ದೀನಿ. ಬಟ್ ನೀವೇನಾದರೂ ಕೈಯಿಂದ ಬೇಕಾದರೂ ಕಲಿಸ್ಬೋದು, ಸ್ಪೂನಿಂದ ಬೇಕಾದರೂ ಕಲಿಸ್ಬೋದು. ನಿಮ್ಮ ಮನೇಲಿ ಏನಾದರೂ ಬೀಟರ್ ಇತ್ತಂದರೂ ಕೂಡ ಬೀಟರ್ ಹೆಲ್ಪಿಂದ ಕೂಡ ಕಲಿಸ್ಕೋಬೋದು. ಚೆನ್ನಾಗಿ ಇದು ಪರ್ಫೆಕ್ಟಾಗಿ ಬರುತ್ತೆ. instant Doosa ಅಂತಲೇ ಹೇಳ್ಬೋದು, ಅಷ್ಟು ಸೂಪರಾಗಿ ಬರುತ್ತೆ. ಇವಾಗ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊತಿದ್ದೀನಿ. ಇದು ಬ್ರೇಕ್ಫಾಸ್ಟಿಗಂತೂ ಸೂಪರಾಗಿರ್ತಕ್ಕಂಥ healthy breakfast. B P sugar ಇರೋರ್ಗಂತೂ ಹೆಲ್ದಿಯಾಗಿರ್ತಕ್ಕಂಥ breakfast ಇದು. ಕೆಲವೊಬ್ಬರು ರಾಗಿ ದೋಸೆ ಮಾಡಿದ್ರೆ ಬರೀ ರಾಗಿ ಹಿಟ್ಟಷ್ಟೇ ಹಾಕ್ಕೊಂಡು ಮಾಡೋಕ್ಕೆ ಹೋಗ್ತಾರೆ, ಅದು ಹಂಚು ಹಿಡಿದ್ಬಿಡುತ್ತೆ. ಆ ಥರ ಮಾಡೋಕ್ಕೆ ಹೋಗಬೇಡಿ. ಈ ಥರ ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಸ್ವಲ್ಪ ಮೊಸರು, ಆಮೇಲೆ ಬೇಸನ್ ಹಿಟ್ಟು ಅಂದರೆ ಕಡಲೆಬೇಳೆ ಹಿಟ್ಟನ್ನ ಹಾಕ್ಕೊಂಡು ಮಾಡಿ, ಅಂಚೇನು ಹಿಡಿಯಲ್ಲ, ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾನು ಬೀಟರಿಂದ ಕೂಡ ಕಲಸಿ ತೋರಿಸ್ತಿದ್ದೀನಿ. ಈ ಥರ ಬೀಟರ್ ಇದ್ದರೂ ಕೂಡ ನೀವು ಬೀಟರಿಂದ ಬೇಕಾದರೂ ಕಲಿಸ್ಕೊಬೋದು, ಈಸಿಯಾಗಿ ಕಲಿಸ್ಕೊಬೋದು, ಇದೇನು ಟಫ್ ಅನಿಸಲ್ಲ. ಈ ರೆಸಿಪಿನ ನನ್ನ ಚಿಕ್ಕಮ್ಮ ಸಖತ್ತಾಗಿ ಮಾಡ್ತಾರೆ, ಅವ್ರನ್ನ ಕೇಳಿನೇ ನಿಮಗೆ ಈ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಪರ್ಫೆಕ್ಟಾಗಿ ದೋಸೆ ಮಾಡೋದು ಯಾವ ಥರ ಅಂತ ಅವ್ರ ಮನೇಲಿ ಆಲ್ಮೋಸ್ಟ್ ಮಾಡ್ತಾನೆ ಇರ್ತಾರೆ. ಇದೆಲ್ಲ ಈ ಥರ ಕರೆಕ್ಟಾಗಿ ಕಲಿಸ್ಕೊಂಡಾದ್ಮೇಲೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಡಿ, ಅದಿಟ್ಟು ಚೆನ್ನಾಗಿ ನೆನ್ಕೊಂಬಿಡುತ್ತೆ. ಆಲ್ಮೋಸ್ಟ್ ಒಂದು ಫಿಫ್ಟೀನ್ ಮಿನಿಟ್ಸ್ ಬಿಟ್ರೂ ಓಕೆ. ಇವಾಗ ನಾನು ಒಂದು ಹಂಚಿಟ್ಕೊಂಡು ಫಸ್ಟು ಎಣ್ಣೆ ಹಚ್ಕೊಂಡು, ಎಣ್ಣೆ ಹಚ್ಕೊಂಡಾದಮೇಲೆ ನಾನು ದೋಸೆ ಹಾಕ್ತೀನಿ. ದೋಸೆ ಹಾಕಿದ ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಡಿ, ಒಳಗಡೆ ಎಲ್ಲ ಚೆನ್ನಾಗಿ ಬೇಯುತ್ತೆ. ಬಟ್ ನೀವು ಹಂಚನ್ನ ಚೆನ್ನಾಗಿ ಕಾಸ್ಕೋಬೇಕು. ಹಾಗಂತ ಹೈ ಫ್ಲೇಮ್ ಇಟ್ಕೊಂಡು ಒಂದೇ ಸರಿ ಕಾಸ್ಕೊಂಡು ದೋಸೆ ಹಾಕಕ್ಕೆ ಹೋಗಬೇಡಿ. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಫಸ್ಟು ಚೆನ್ನಾಗಿ ಕಾಸಿ, ಕಾದಾದಮೇಲೆ ಅದಕ್ಕೆ ಫಸ್ಟ್ ದೋಸೆ ಹಾಕ್ಬೇಕಾದ್ರೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಫಸ್ಟ್ ದೋಸೆ ಹಾಕಿ, ಆವಾಗ ತವ ಎಲ್ಲ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಅದು ಫಸ್ಟ್ ದೋಸೆ ಆದಮೇಲೆ ನೆಕ್ಸ್ಟ್ ದೋಸೆ ಏನು ಮಾಡ್ತೀರೋ ಆವಾಗ ಒಂದು ಬೌಲಲ್ಲಿ ಉಪ್ಪು ಮತ್ತು ನೀರು ಹಾಕ್ಕೊಂಡು ಇಟ್ಕೊಂಡಿರಿ. ತವ ಕಾದಿದ್ದ ತವಾಗೆ ಸ್ವಲ್ಪ ನೀರು ಸುಂಗಿಸಿ, ಮತ್ತೆ ಏನು ಪದೇ ಪದೇ ಎಣ್ಣೆ ಹಚ್ಚೋ ಅವಶ್ಯಕತೆಯೂ ಇರಲ್ಲ. ನೋಡಿರಿ, ಇದು ರಾಗಿ ದೋಸೆ ಮಾಡಿದರೆ ಎಣ್ಣೆ ಕೂಡ ಜಾಸ್ತಿ ಹಿಡಿಯಲ್ಲ. ನೀವು ಫಸ್ಟ್ ದೋಸೆಗಷ್ಟೇ ಎಣ್ಣೆ ಹಚ್ಕೊಂಡ್ರೆ ಸಾಕು. ನೆಕ್ಸ್ಟ್ ಮಾಡೋ ದೋಸೆಗೆಲ್ಲ ನೀರು ಸುಂಗಿಸಿ ಮಾಡಿದರೆ ಸಾಕು, ಕರೆಕ್ಟಾಗಿ ಬರುತ್ತೆ. ಬಟ್ ನಿಮ್ಮ ಮನೇಲಿ ತವ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಒಮ್ಮೊಮ್ಮೆ ತವ ಕೂಡ ಕೈ ಕೊಟ್ಬಿಡುತ್ತೆ. ಚೆನ್ನಾಗಿರೋ ತವಾನೇ ಚೂಸ್ ಮಾಡಿ. ನೋಡ್ರಿ, ಮತ್ತೊಂದು ದೋಸೆ ಹಾಕಿ ನಾನು ಇವಾಗ ಚೆನ್ನಾಗಿ ಸ್ಪ್ರೆಡ್ ಮಾಡ್ತಿದ್ದೀನಿ. ಎಲ್ಲೂ ಕೂಡ ಸ್ಪ್ರೆಡ್ಡಿಂಗಲ್ಲಿ ಕೂಡ ಏನೂ ಕಿರಿಕಿರಿ ಆಗಲ್ಲ. ನೀಟಾಗಿ ಬೀಟ್ ಒಂದು ಮಾಡಿಕೊಂಡು ಒಂದು ಹತ್ತರಿಂದ ಹದಿನೈದು ನಿಮಿಷ ನೆನೆಲಿಕ್ಕೆ ಬಿಟ್ಬಿಟ್ರೆ ಹಿಟ್ಟು ಚೆನ್ನಾಗಿ ನೆನ್ಕೊಂಡಿರುತ್ತೆ. ಇವಾಗ ನೋಡಿರಿ, ಒಂದು ಪ್ಲೇಟ್ನ ಮುಚ್ಚಿ ಈ ಥರ ದೋಸೆನ ಬೇಯಿಸ್ಕೊತಿದ್ದೀನಿ. ದೋಸೆನ ಪ್ಲೇಟ್ ಮುಚ್ಚಿ ಬೇಯಿಸೋದ್ರಿಂದ ಒಳಗಡೆ ಎಲ್ಲ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ಉಲ್ಟಾ ಹಾಕಿ ಮತ್ತೆ ಬೇಯಿಸೋ ಅವಶ್ಯಕತೆ ಇರಲ್ಲ. ಈ ಥರ ಎಲ್ಲ ನೀಟಾಗಿ ಬೆಂದಾದಮೇಲೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ಸ್ಪ್ಯಾಚುಲೆಯಿಂದ ತೆಗೆದ್ರೆ ಕರೆಕ್ಟಾಗಿ ತಾನೇ ಎದ್ಬಿಡುತ್ತೆ. ಅಷ್ಟು ಚೆನ್ನಾಗಿ ದೋಸೆ ಅಂಚೆಲ್ಲ ಬಿಟ್ಟು ಫುಲ್ ಕ್ರಿಸ್ಪಿಯಾಗಿ ದೋಸೆ ರೆಡಿ ಆಗುತ್ತೆ. ಕೆಲವೊಬ್ರದ್ದು ರಾಗಿ ದೋಸೆ ಮಾಡಿದರೆ ಕ್ರಿಸ್ಪಿನೇ ಬರೋಂಗಿಲ್ಲ, ಮೆತ್ತ ಮೆತ್ತಗಾಗುತ್ತೆ. ಈ ಥರ ಹಿಟ್ಟೆಲ್ಲ ಹಾಕಿ ಮಾಡಿ ಇನ್ನೂ ಕ್ರಿಸ್ಪಿಯಾಗಿ ಚೆನ್ನಾಗಿ ಟೇಸ್ಟಿಯಾಗಿ ದೋಸೆ ಬರುತ್ತೆ. ನನ್ನ ಚಾನಲಲ್ಲಿ ಮಸಾಲ ದೋಸೆ ಮತ್ತು ಗೋಧಿ ದೋಸೆನ ಅಪ್ಲೋಡ್ ಮಾಡಿದ್ದೀನಿ. ನೀವೇನಾದರೂ ಆ ದೋಸೆ ವಿಡಿಯೋಗಳು ನೋಡಿಲ್ಲ ಅಂತಂದರೆ ನನ್ನ ಚಾನಲ್ನ ವಿಸಿಟ್ ಮಾಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿ ಏನಾದರೂ ರಾಗಿ ದೋಸೆ ಟ್ರೈ ಮಾಡಿದರೆ ಹೇಗೆ ಬಂತಂತ ಕಾಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಆಗೋದನ್ನ ಮಿಸ್ ಮಾಡಬೇಡಿ. ನಿಮ್ಮ ಪ್ರೀತಿ ಸದಾ ನನ್ನ ಚಾನಲ್ ಮೇಲೆ ಹೀಗೆ ಇರಲಿ ಅಂತ ಕೇಳ್ಕೊತ thank you all.